Hello friends, welcome to SmileTalk Paramedical channel. Paramedical board ವತಿಯಿಂದ ಎರಡನೇ ಸುತ್ತಿನ ಕೌನ್ಸಿಲಿಂಗ್ ಅಪ್ಡೇಟನ್ನು ಮಾಡಲಾಗಿದೆ. ಎರಡನೇ ಸುತ್ತಿನಲ್ಲಿ ಯಾರೆಲ್ಲ ಅಭ್ಯರ್ಥಿಗಳು ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ, ಅದರ ಮೂಕ್ ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿದೆ. ಸೊ ಮೂಕ್ ರಿಸಲ್ಟ್ಗಳನ್ನು ನೀವು ನೋಡ್ಕೊಳ್ಬೋದು. ಈ ಒಂದು ಮೂಕ್ ರಿಸಲ್ಟ್ ಒಳಗಡೆ ನಿಮ್ಗೆ ಏನಾದ್ರು ಈ ರೀತಿಯಾಗಿ not allotted ಅಂತ ಬಂದಿದ್ದರೆ ಇಲ್ಲಿ ಮೇಲ್ಭಾಗದಲ್ಲಿ ಕಾಣಿಸ್ತದೆ ಗೊತ್ತಾ, click here for option entry ಅಂತ ಕಾಣಿಸ್ತಾ ಇದೆ. ನೀವು ಜಾಸ್ತಿ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡು ಸಬ್ಮಿಟ್ ಮಾಡಿ. ಇನ್ನೂ ಫೈನಲ್ ರಿಸಲ್ಟ್ ಬಂದಿಲ್ಲ. ಯಾರಿಗೆ not allotted ಅಂತ ಬಂದಿದೆ ಅಂತ ಅಭ್ಯರ್ಥಿಗಳು ಹೇಳ್ತಾ ಇರುವಂಥದ್ದು ಏನಂದರೆ, ಇನ್ನೂ ಸ್ವಲ್ಪ ಹೆಚ್ಚು ಹೆಚ್ಚು ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಳ್ರಿ, ಓಕೆನಾ? ನೀವು ಟೆನ್ಷನ್ ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಇನ್ನೂ ಸ್ವಲ್ಪ ಜಾಸ್ತಿ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡು ಆಪ್ಷನ್ ಎಂಟ್ರಿಗಳನ್ನು ಮಾಡಿ. ಯಾಕಂತಂದರೆ ಲಿಂಕ್ ಓಪನ್ ಇದೆ. ನೀವು 2 3 ಉದಾಹರಣೆಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಸೊ ಈ ಅಭ್ಯರ್ಥಿ ಏನು ಮಾಡಿದೀಪ್ಪ ಅಂತಂದರೆ ಬರೀ ಮೂರೇ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ 3 ಕಾಲೇಜ್ ಆಯ್ಕೆ ಮಾಡ್ಕೊಂಡ್ರೆ ಸೀಟ್ ಸಿಗೋದಿಲ್ಲ. ಓಕೆ, ನೀವು ಜಾಸ್ತಿ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಏನೋ ಇಲ್ಲ ಅಂದ್ರೂ ಒಂದು ಮಿನಿಮಮ್ 15ರಿಂದ 20 ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಸೀಟ್ ಸಿಗುತ್ತೆ. ಇಲ್ಲಪ್ಪ ಅಂದರೆ 2 3 ಅದು DMLT ಅಂತಂದರೆ ಕಷ್ಟ ಆಗುತ್ತೆ. ಅದ್ರ ಸಲುವಾಗಿ ಹೇಳ್ತಾ ಇರುವಂಥದ್ದು ಅಭ್ಯರ್ಥಿಗಳೇ, ಜಾಸ್ತಿ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಳ್ರಿ. ಇಲ್ಲಾಂದರೆ ನಿಮಗೆ ಸೆಕೆಂಡ್ ರೌಂಡಲ್ಲಿ ಕೂಡ ಸೀಟ್ ಸಿಗೋದಿಲ್ಲ. ಅದು ಸ್ಪೆಷಲಿ DMLT ಮತ್ತು OT select ಮಾಡ್ಕೊಳ್ಳೋರು ಜಾಸ್ತಿ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೇಕು. ಕಡಿಮೆ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಂಡ್ರೆ ನಿಮಗೆ ಈ ರೀತಿಗೆ not allotted ಅಂತ ಬರುತ್ತೆ. ಅಂದರೆ ಫಸ್ಟ್ ರೌಂಡಲ್ಲೂ ಸೀಟ್ ಸಿಗಲಿಲ್ಲ, ಸೆಕೆಂಡ್ ರೌಂಡಲ್ಲೂ ಸೀಟ್ ಸಿಗೋದಿಲ್ಲ ನಿಮಗೆ. ಜಾಸ್ತಿ ಕಾಲೇಜುಗಳನ್ನು ಇನ್ನೂ ಟೈಮ್ ಇದೆ. ಓಕೆ, ನಾಳೆ ತನಕ ಟೈಮ್ ಇದೆ, ಅಂದರೆ 31ನೇ ತನಕ ಟೈಮ್ ಇದೆ. ಜಾಸ್ತಿ ಕಾಲೇಜುಗಳನ್ನು ಮೇ ಬಿ 30 ನಾಳೆ ತನಕ ಇರ್ಬೋದು ಮೇ ಬಿ. ಜಾಸ್ತಿ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಳ್ರಿ. ಇಲ್ಲಪ್ಪ ಅಂತಂದರೆ ನಿಮಗೆ ಸೀಟ್ ಸಿಗೋದಿಲ್ಲ.